ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಬಸವಣ್ಣನವರ ವಚನವನ್ನು ನೋಡ್ತಾ ಇದ್ವಿ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ. ಅಂದ್ರೆ ಹೊಟ್ಟೆ ತೊಟ್ಕೊಂಡು ಈ ಶರೀರ ಹುಟ್ಟಿದೆ ಅಂದಮೇಲೆ ಅದಕ್ಕೆ 108 ಕಾಯಿಲೆಗಳು. ಅಷ್ಟೋತ್ತರ ಶತ ಅಂದ್ರೆ 108. ಅದಕ್ಕೆ ನಾನಾ ಔಷಧಿ ತಂದು ಹೊರೆವರು ಅಂದ್ರೆ ಅದಕ್ಕೆ ಬಹಳ ಔಷಧಿ ತಂದು ಮೆತ್ತುತ್ತಾರೆ. ನಾನು ಆ ಪರಿಯಲ್ಲಿ ಹೊರೆಯನು. ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ಅಂದ್ರೆ ಪರಮಾತ್ಮ ನೀನು ಭವರೋಗ ವೈದ್ಯ. ಭವ ರೋಗ ಅಂದ್ರೆ ಎಲ್ಲ ರೋಗಗಳ ಮೂಲ ಅಂತ ತಿಳ್ಕೊಂಡಿದ್ದಾರೆ ಭಾರತೀಯರು. ಪ್ರಾಯಶಃ ಇಡೀ ವಿಶ್ವದಲ್ಲಿ ಬೇರೆ ಯಾವ ತತ್ವಜ್ಞಾನದಲ್ಲೂ ಈ ಕಲ್ಪನೆ ಸಿಕ್ಕಲ್ಲ ನಮಗೆ. ಭವರೋಗ ಅಂದ್ರೆ ಹುಟ್ಟು, ಭವ ಅಂದ್ರೆ ಹುಟ್ಟು ಅಂತ ಅರ್ಥ. ಭವರೋಗ ಅಂದ್ರೆ ಹುಟ್ಟಿದೊಂದು ರೋಗ. ಹುಟ್ಟು ತನ್ನ ಬೆನ್ನಲ್ಲಿ ಏನ್ ಕಟ್ಕೊಂಡು ಬರುತ್ತೆ? ಸಾವನ್ನು ಕಟ್ಕೊಂಡೇ ಬರ್ತದೆ. ಹುಟ್ಟು ಮತ್ತು ಸಾವು ಎರಡು ಜೀವನದ ಎರಡು ತುದಿಗಳು. ಒಂದನ್ನು ಬಿಟ್ಟು ಒಂದು ಇರಕ್ ಸಾಧ್ಯವಿಲ್ಲ. ಆದ್ರಿಂದ ಹುಟ್ಟು ಸಾವು ಅಂತಕ್ಕಂಥದ್ದೇ ರೋಗ ಅಂತ ಹೇಳಿದ್ರು ಶರಣರು. ಅಂದ್ರೆ ನಮ್ಮ ಭಾರತೀಯ ಮೂಲ ಪರಂಪರೆ. ಈ ಭವರೋಗ ವೈದ್ಯ ಯಾರಪ್ಪ ಅಂದ್ರೆ ಪರಮಾತ್ಮ. ಭವರೋಗವನ್ನು ತಪ್ಪಿಸುವವನು, ಮೋಕ್ಷ ಪ್ರದಾಯಕ, ಮೋಕ್ಷವನ್ನು ನೀಡುವವನು ಪರಮಾತ್ಮ. ನೀನು ಭವರೋಗವನ್ನು ತಪ್ಪಿಸುವ ಶಕ್ತಿನೇ ನಿನಗಿದೆ. ಭವರೋಗ ವೈದ್ಯ, ಭವರೋಗ ವೈದ್ಯ ಭವಹರ ಅಂದ್ರೆ ಭವವನ್ನು ತಪ್ಪಿಸುವವನು, ಭವವನ್ನು ನಿವಾರಿಸುವವನು, ಭವಹರನೆಂಬ ಬಿರುದು ನಿಮ್ಮದಾಗಿ ಕೂಡಲ ಸಂಗಮ ದೇವ ನಿಮ್ಮ ಪುರಾತನರ ಪ್ರಸಾದವಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ. ಇಲ್ಲಿ ಏದೋ ಪ್ರಶ್ನೆ ಬರ್ತಕ್ಕಂಥ. ಹಾಗಾದ್ರೆ ಭವರೋಗ ತಪ್ಪಿಸುವವನು ಪರಮಾತ್ಮ ಸರಿ. ಭವರೋಗವನ್ನೇ ತಪ್ಪಿಸುವ ಪರಮಾತ್ಮನಿಗೆ ಈ ಶರೀರದ ರೋಗವನ್ನು ನಿವಾರಿಸುವ ಶಕ್ತಿ ಇಲ್ವಾ? ಖಂಡಿತ ಇದೆ. ಹಾಗಾದ್ರೆ ನಿಮ್ಮ ಪುರಾತನರ ಪ್ರಸಾದ, ಸಾಮಾನ್ಯವಾಗಿ ಪುರಾತನರು ಅಂದ್ಕೂಡ್ಲೆ 770 ಅಮರಗಣಗಳು. ಕೆಲವರೆಲ್ಲ ಇತ್ತೀಚೆಗೆ ನಾನು ಇಲ್ಲಿವರೆಗೆ ತಮಿಳು ಪುರಾತನರ ಹತ್ರ ಹೋಗ್ತಿದ್ರು, 63 ಪುರಾತನರ ಹತ್ರ. ಅಲ್ಲೇನು ಹೋಗೋ ಅಗತ್ಯ ಇಲ್ಲ. ಶರಣರ ವಚನಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ 770 ಅಮರಗಣಗಳೇ ಆದ್ಯರು, ವೇದ್ಯರು, ಪುರಾತನರು, ಪ್ರಮಥರು. ಆದ್ರಿಂದ ಅವರ ಪ್ರಸಾದ ಅಂತ ಅಂದ್ರೆ ಏನು, ಅವರ ಪ್ರಸಾದ ನಮ್ಮ ಶರೀರದ ರೋಗಗಳಿಗೆ ಔಷಧಿ ಆಗತ್ತೇನು, ಮತ್ತು ಬಸವಣ್ಣವರು ಪುರಾತನ ಪ್ರಸಾದಕ್ಕೆ ಇನ್ನೇನಾದ್ರು ವಿಶೇಷ ಅರ್ಥ ಕಲ್ಪಿಸಿದ್ರ ಅಂತ ಯೋಚನೆ ಮಾಡಿದೆ. ಪುರಾತನರು ಅಂದ್ರೆ ಹಿರಿಯರು ಅಂತಲೂ ಕೂಡ ಅರ್ಥ ಆಗುತ್ತೆ. ನಮಗೇನು ಹಿರಿಯರಿರ್ತಾರೆ, ಅಜ್ಜ ಮುತ್ತಜ್ಜ ಅವರ ಅಜ್ಜ ಅಥವಾ ದೊಡ್ಡ ದೊಡ್ಡ ಗುರುಗಳು, ಹಿರಿಯರು, ಇವರೆಲ್ಲರಿಗೂ ಪುರಾತನರು ಅಂತ ಹೇಳ್ತಾರೆ. ಆದ್ರೆ ಇನ್ನೂ ಒಂದು ರೀತಿ ಪುರಾತನರು ಅನ್ನ ಅರ್ಥ ಮಾಡ್ಬೋದು. ತ್ಯಾಗಿಗಳು, ಯೋಗಿಗಳು, ಅವರು ಬದುಕಿದ್ರು, ನಮ್ಮ ಜೊತೆಗೆ ಬದುಕಿದ್ರು ಕೂಡ ಅವ್ರಿಗೂ ನಾವು ಅಜ್ಜವರು ಅಂತ ಕರಿತೀವಿ. ಅಜ್ಜವರು, ಮುತ್ಯರು, ಅಪ್ಪವರು ಅಂತ ಕರಿತೀವಿ. ಇಂಗ್ಲೀಷಲ್ಲೂ ಕೂಡ ಆ ಶಬ್ದ ಇದೆ. ಕ್ರೈಸ್ತರಲ್ಲಿ ಈ ದೇವಸ್ಥಾನಗಳನ್ನ, ಚರ್ಚ್ಗಳನ್ನ ನೋಡ್ಕೊಳ್ಳೋರಿಗೆ ಫಾದರ್ ಅಂತ ಕರೀತಾರೆ. ಅಂದ್ರೆ ಅವರು ನಮಗೆ ರಕ್ತ ಸಂಬಂಧಿಗಳು ಅಲ್ದಿದ್ರು ಕೂಡ ಅವ್ರಿಗೆ ಅಪ್ಪವರೇ, ಅಜ್ಜವರೇ, ಮುತ್ಯರೇ ಅಂತ ಅನ್ಬೇಕಾದ್ರೆ, ಯಾರು ಧರ್ಮಕ್ಕಾಗಿ ಬದುಕ್ತಾರೋ, ಸೀಮಿತ ಸಂಸಾರವನ್ನು ಬಿಟ್ಟು ಆಮೇಲಿಂದ ಏನು ಯಾವ ಒಂದು ರಕ್ತ ಸಂಬಂಧಕ್ಕೂ ಅಂಟ್ಕೊಳ್ಳಾರ್ದೇನೆ ಎಲ್ಲರನ್ನೂ ತನ್ನವರು ಅಂತ ಯಾರು ಭಾವಿಸ್ತಾರಲ್ಲ, ಅವ್ರು ನಮ್ಮ ಜೊತೆಗೆ ಬದುಕಿದ್ರು, ನಮಗಿಂತ ಚಿಕ್ಕವರಾಗಿದ್ರು ವಯಸ್ಸಿನಲ್ಲಿ, ಅವರನ್ನ ಅಜ್ಜವರೇ, ಅಪ್ಪವರೇ, ಮುತ್ಯವರೇ ಅನ್ನುವಂಥ ಪದ್ಧತಿ ಇದೆ. ನನ್ನ ಜೀವನದಲ್ಲಿ ಅದು ಮೊಟ್ಟ ಮೊದಲು ಆಧ್ಯಾತ್ಮಿಕ ಬಂದಾಗ ಜೋಕಾಗಿತ್ತದು. ಏನು, ನಾನು ಬಂದ್ ಮರುದಿವ್ಸ ಅಲ್ಲಿ ಕೂಡಲ ಸಂಗಮದಲ್ಲಿ ಒಂದು ಕಡೆ ಕೂತಿದ್ದೆ ನಾನು. ಒಂದು ಬುಕ್ ಸ್ಟಾಲ್ ಇತ್ತು, ಆ ಬುಕ್ ಸ್ಟಾಲ್ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ. ಆ ಪಂಚೆ ಉಟ್ಕೊಂಡಿದ್ದೆ ಅಂತ ಕಾಣುತ್ತೆ, ಅಥವಾ ಪ್ಯಾಂಟ್ ಹಾಕೊಂಡಿದ್ದು ನೆನಪಿಲ್ಲ ನನಗೆ. ದೀಕ್ಷೆ ಆಗಿರ್ಲಿಲ್ಲ ಇನ್ನು, ಲಿಂಗ ದೀಕ್ಷೆ ಆಗಿಲ್ಲ. 26ನೇ ತಾರೀಕು, 27ನೇ ತಾರೀಕು ಅಂತ ಕಾಣುತ್ತೆ ಬಂದಿದ್ದೀನಿ. ಮರುದಿವಸ ಬೆಳಿಗ್ಗೆ ಪ್ರಸಾದ ಮಾಡಿ ಕೂತಿದ್ದೆ. ಅಲ್ಲಿ ಯಾರೋ ಬಳ್ಳಾರಿಯವರು ಒಂದಷ್ಟು ಜನ ಬಂದರು. ಅವ್ರ ಮಗನಿಗೆ ಅವರು ನಮಸ್ಕಾರ ಮಾಡಿದ್ರು. ಅವ್ರ ಮಗನಿಗೆ ಹೇಳ್ತಾರೆ, ಮಗು ಸಣ್ಣದಿತ್ತು ಅಂದ್ರೆ ಸುಮಾರು ಒಂದು 5-6 ವರ್ಷ, 7-8 ವರ್ಷದ ಹುಡುಗ ಇರ್ಬೇಕು. ಮುತ್ಯಾರಿಗೆ ನಮಸ್ಕಾರ ಮಾಡು, ಮುತ್ಯಾರಿಗೆ ನಮಸ್ಕಾರ ಮಾಡು ಅಂತ ಹೇಳ್ತಾ ಇದ್ದಾರೆ ಅವರು. ನನಗೆ ಗೊತ್ತಿತ್ತು ಮುತ್ಯ ಅಂದ್ರೆ ಅಜ್ಜ ಅಂತ ಗೊತ್ತಿತ್ತು, ಈ ಕಡೆ ಭಾಗದಲ್ಲಿ ಮುತ್ಯ ಅಂದ್ರೆ ಅಜ್ಜ ಅಂತ. ಆದ್ರೆ ಸ್ವಾಮೀಜಿಗಳಿಗೆ ಹಿಂಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ಮುತ್ಯಾರಿಗೆ ನಮಸ್ಕಾರ ಮಾಡು, ಮುತ್ಯಾರಿಗೆ ನನಗೆ 22 ವರ್ಷ ಅವಾಗ. ನನಗೆ ಆಶ್ಚರ್ಯ ಮತ್ತು ಗಾಬರಿ ಆಗ್ತಾ ಇದೆ. ಅಂದ್ರೆ ನಾನಿವ್ರ ಕಣ್ಣಿಗೆ ಮುತ್ಯ ಅಂತರ ಕಾಣಿಸ್ತಾ ಇದೀನ, ಅಜ್ಜನ್ ತರ ಅಂತೇಳಿ ಆಶ್ಚರ್ಯ ಆಗ್ತಿತ್ತು ನನಗೆ. ಅಂದ್ರೆ ಈ ಕಡೆ ಭಾಗದಲ್ಲಿ ಉತ್ತರ ಕನ್ನಡ, ಅಲ್ಲೂ ದಕ್ಷಿಣ ಕರ್ನಾಟಕದಲ್ಲೂ ಇದೆ ಅದು. ಆದ್ರೆ ನಾವೆಲ್ಲ ಈ ಹೆಚ್ಚು ಮಠದ ಪರಂಪರೆಯಲ್ಲಿ ಬೆಳೆದವ್ರು ಅಲ್ವಲ್ಲ, ಹಾಸ್ಟೆಲಲ್ಲಿ ಬೆಳೆದವ್ರು ನಾವು. ಅಜ್ಜಯ್ಯರು ಅಜ್ಜಯ್ಯರು ಅಂತ ಹೇಳ್ತಾರೆ. ಅಜ್ಜಯ್ಯ, ಅಜ್ಜ ಅಂತ ಅನ್ನುವಂಥ ಅಜ್ಜಪ್ಪ ಅಂತ ಹೆಸರೆಲ್ಲ ಇಡ್ತಾರಲ್ಲ, ಅಜ್ಜಯ್ಯ ಅಜ್ಜಪ್ಪ ಅಂತ ಹೆಸರಿಡ್ತಾರೆ. ಅದರ ಸಂಕೇತ ಏನಪ್ಪಾ ಅಂದ್ರೆ ಸ್ವಾಮೀಜಿಗಳನ್ನ ಸ್ಮರಿಸ್ತಕ್ಕಂಥದ್ದು. ಅಂದ್ರೆ ಅಷ್ಟು ಗೌರವ ಕೊಡ್ತಕ್ಕಂಥದ್ದು ಇವತ್ತಿಗೂ ಇದೆ, 21ನೇ ಶತಮಾನದಲ್ಲೂ ಕೂಡ ಇವತ್ತಿಗೂ ಇದೆ, ಬೇರೆ ಧರ್ಮಗಳಲ್ಲೂ ಅದಿದೆ. ಆದ್ರೆ ಈ ವಚನದಲ್ಲಿ ಬಸವಣ್ಣವರು ಹೇಳಿರ್ತಕ್ಕಂಥ ಈ ವಚನದಲ್ಲಿ ನಿಮ್ಮ ಪುರಾತನರ ಪ್ರಸಾದವಲ್ಲ ಅನ್ಯವ ಕೊಂಡಡೆ ನಿಮ್ಮಾಣೆ ಅಂದ್ರೆ, ಇಲ್ಲಿ ಪುರಾತನರ ಪ್ರಸಾದ ಅಂದ್ರೆ ಹಿರಿಯರ ಪ್ರಸಾದವೂ ಅಲ್ಲ, ಗುರುಗಳ ಪ್ರಸಾದವೂ ಅಲ್ಲ. ನನ್ನ ಪ್ರಕಾರ ಬಸವಣ್ಣವರು ಹೇಳ್ತಾ ಇರೋದು ಇಲ್ಲಿ ಔಷಧಿಯಾಗಿ ಬಳಸಬೇಕಾದಂತ ಪಂಚಭೂತಗಳು, ಅವು ನಮ್ಮ ಪುರಾತನರು. ಅದಕ್ಕೆ ಅಲ್ಲಮ ಪ್ರಭುದೇವರದೊಂದು ವಚನ ಬರುತ್ತೆ. ಆ ವಚನ ಹೀಗಿದೆ: ಅನಾದಿಯ ಮಗ ಆದಿ, ಅನಾದಿಯ ಮಗ ಆದಿ, ಆದಿಯ ಮಗನ ಅತೀತ, ಅತೀತನ ಮಗನು ಆಕಾಶ, ಆಕಾಶನ ಮಗನು ವಾಯು, ವಾಯುವಿನ ಮಗ ಅಗ್ನಿ, ಅಗ್ನಿಯ ಮಗ ಅಪ್ಪು, ಅಪ್ಪುವಿನ ಮಗ ಪೃಥ್ವಿ, ಪೃಥ್ವಿಯಿಂದ ಸಕಲ ಸಚರಾಚರಗಳ ಉತ್ಪತ್ತಿ ಗುಹೇಶ್ವರ. ಗೊತ್ತಾಯ್ತಲ್ವಾ? ಅಂದ್ರೆ ಇಲ್ಲಿ ನಮ್ಮ ಪುರಾತನರು ಅಂದ್ರೆ ಎಲ್ಲರಿಗಿಂತ ಮೊದಲು ಅನಾದಿ, ಅನಾದಿ ಪರಶಿವ ಅಂದ್ರೆ ಮಹಾಲಿಂಗ. ಇನ್ನು ಸೃಷ್ಟಿ ಏನೂ ಆಗಿಲ್ಲ, ಸೃಷ್ಟಿ ಹುಟ್ಟಿಲ್ಲ, ಅದಕ್ಕೆ ಅನಾದಿ ಅಂತ ಕರೆದ್ರು. ಅನಾದಿಯ ಮಗ ಆದಿ ಅಂದ್ರೆ, ಆದಿ ಅಂದ್ರೆ ಸೃಷ್ಟಿ ಆದ್ಮೇಲೆ ಈ ಸೃಷ್ಟಿಕರ್ತನಿಗೆ ಆದಿ ಅನ್ನೋ ಹೆಸರು ಬಂತು. ಅಂದ್ರೆ ಮಹಾಲಿಂಗ ಅಂತ ಕರೀತಾರೆ ಶರಣರು. ಕಾರಣ ಬ್ರಹ್ಮ ಅಂತ ಕರೀತಾರೆ, ಕಾರ್ಯಬ್ರಹ್ಮ ಅಂತ ಕರೀತಾರೆ. ವೇದಾಂತದಲ್ಲಿ ಉಪನಿಷತ್ತುಗಳಲ್ಲಿ ಕಾರಣ ಬ್ರಹ್ಮ ಅಂದ್ರೆ ಅನಾದಿ, ಕಾರ್ಯಬ್ರಹ್ಮ ಅಂದ್ರೆ ಆದಿ, ಅಂದ್ರೆ ಮಹಾಲಿಂಗ ಅಥವಾ ಕಾಸ್ಮಿಕ್ ಸೋಲ್ ಅಂತ ಕರೀತಾರೆ ಇಂಗ್ಲಿಷಲ್ಲಿ. ಕಾಸ್ಮಿಕ್ ಸೋಲ್ ಮೂಲ ಅಂದ್ರೆ ಈ ಸೃಷ್ಟಿಗೆ ಕಾರಣವಾದಂತಹ ಆ ಬ್ರಹ್ಮ ಸ್ವರೂಪಕ್ಕೆ ಪರಶಿವನಿಗೆ ಆ ಪರಶಿವ ಅಂತ ಕರೀತಾರೆ ಅಥವಾ ಶಿವ ಅಂತ ಕರೀತಾರೆ. ಒಟ್ಟು ಅನಾದಿಯಿಂದ ಆದಿ ಹುಟ್ಟಿತು, ಆದಿಯಿಂದ ಅತೀತ. ಅತೀತ ಅಂದ್ರೆ ಆತ್ಮ, ಅತೀತ ಅಂದ್ರೆ ಆತ್ಮ. ಈಗ ನೋಡಿ, ನಿಮ್ಮೆಲ್ಲರಲ್ಲೂ ಆತ್ಮ ಇದೆ, ಆದ್ರೆ ಕಣ್ಣಿಗೆ ಕಾಣಿಸುತ್ತಾ? ಇಲ್ಲ. ಬುದ್ಧಿಗರಿ ಗೋಚರ ಆಗತ್ತಾ? ಇಲ್ಲ. ಮನಸ್ಸಿಗೆ ಸಂವೇದನೆ ಇದೆಯಾ? ಇಲ್ಲ. ಆತ್ಮ ಇಲ್ಲದೆ ಏನೂ ಇಲ್ಲ ಜಗತ್ತಿನಲ್ಲಿ. ಅಥವಾ ಆತ್ಮ ಇಲ್ಲದೆ ದೇಹದಿಂದ ಏನೂ ಅರಿಯಕ್ಕೆ ಬರಲ್ಲ. ಈ ಆತ್ಮನಿಂದ, ಆತ್ಮ ಶರೀರದಿಂದ ಹೊರಟೋದ್ರೆ ಅದಕ್ಕೆ ಹೆಣ ಅಂತಾರೆ, ಏನೂ ಗೊತ್ತಾಗಲ್ಲ ಅದಕ್ಕೆ. ಆದ್ರೆ ಆತ್ಮ ಇರುವಾಗ ನಮ್ಗೆಲ್ಲ ಗೊತ್ತಾಗತ್ತೆ, ಆದ್ರೆ ಆತ್ಮ ಮಾತ್ರ ಗೊತ್ತಾಗಲ್ಲ. ಆತ್ಮ ಗೊತ್ತಾಗಕ್ಕೆ ಶುರು ಆಯ್ತು ಅಂದ್ರೆ ಅದನ್ನೇ ಆತ್ಮಜ್ಞಾನ ಅಂತ ಕರೀತಾರೆ. ಆತ್ಮಜ್ಞಾನವನ್ನು ಗಳಿಸಿದವನೇ ಈ ಜಗತ್ತಿನಲ್ಲಿ ಹಿರಿಯ.
ಅದಕ್ಕೆ ಆ ಥರ ಗೌರವ ಕೊಡ್ತಕ್ಕಂಥದ್ದು ಯಾಕೆ ಬಂದಿದೆ ಅಂದ್ರೆ, ಆತ್ಮಕ್ಕಾಗಿ, ಆತ್ಮ ಸಾಧನೆಗಾಗಿ, ಆತ್ಮಜ್ಞಾನಕ್ಕಾಗಿ ಬದುಕುವವನು, ಅದಕ್ಕಾಗಿ ಪ್ರಯತ್ನಿಸುವವನೇ ಅವನೇ ಈ ಹಿರಿಯ, ಅವನೇ ಪುರಾತನ. ಆದ್ರೆ ಇಲ್ಲಿ ಅತೀತ, ಆದಿ ಅಮಗ ಅತೀತ ಅಂದ್ರೆ ಆತ್ಮ, ಆತ್ಮದಿಂದ ಆಕಾಶ, ಆಕಾಶದಿಂದ ವಾಯು, ಅಂದ್ರೆ ಪಂಚಭೂತಗಳು ಶುರುವಾಯಿತು ಇಲ್ಲಿಂದ. ಆತ್ಮ, ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಅಪ್ಪು ಅಂದ್ರೆ ನೀರು, ನೀರಿನಿಂದ ಪೃಥ್ವಿ, ಹೀಗೆ ಗಟ್ಟಿಗೊಂಡು ಗಟ್ಟಿಗೊಂಡು ಸೃಷ್ಟಿಯಾಯಿತು ಅಂತ ಇದನ್ನು ಉಪನಿಷತ್ಕಾರರು ಹೇಳ್ತಾರೆ. ಹೀಗೇನೆ ಶರಣರು ಇದನ್ನೇ ಹೇಳ್ತಾರೆ. ಹಾಗಾಗಿ ನಾವು ಇದನ್ನೇ ಹೆಚ್ಚು ಮಾನ್ಯ ಮಾಡ್ತೀನಿ ನಾನು ನನ್ನ ಜೀವನದಲ್ಲಿ. ಶರಣರು ಹೇಳಿರ್ತಕ್ಕಂಥದ್ದಕ್ಕೆ ಉಪನಿಷತ್ತಿನ ಏನು ಒಪ್ಪಿಗೆ ಇದೆ, ಉಪನಿಷತ್ತು ಅದಕ್ಕೆ ಒಪ್ಕೊಂಡಿದೆ. ಮತ್ತು ವಿಜ್ಞಾನವೂ ಕೂಡ ಇವತ್ತಲ್ಲ ನಾಳೆ ಇದನ್ನೇ ಸಮರ್ಥನೆ ಮಾಡುತ್ತೆ. ಇವತ್ತಲ್ಲ ನಾಳೆ, ಈಗ ಸಮೀಪ ಬರ್ತಾ ಇದೆ ವಿಜ್ಞಾನ, ಇನ್ನು 100 ವರ್ಷಕ್ಕಾದ್ರೂ ವಿಜ್ಞಾನ ಇದನ್ನ ಸಮರ್ಥಿಸಲೇಬೇಕು, ಇದನ್ನು ಒಪ್ಕೊಳ್ಳೇಬೇಕು. ಆದ್ರಿಂದ ಈ ವಚನದ ಪುರಾತನರ ಪ್ರಸಾದ ಅಂದಾಗ ಪಂಚಭೂತಗಳು ಪ್ಲಸ್ ಆತ್ಮ. ಅದಕ್ಕೆ ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ. ಷಡಂಗಗಳು ಅಂದ್ರೆ ಇವೇನೆ, ಏನು? ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಆತ್ಮ. ಈ ಪ್ರಣವ ಷಡಂಗಗಳಿಂದಲೇ ನಮ್ಮ ಆರೋಗ್ಯ ಕಾಪಾಡ್ಕೋಬೇಕು ಅಂತ. ಅದನ್ನೇ ನಾವು ಈ ನಮ್ಮ ಚಿಕಿತ್ಸಾಲಯದಲ್ಲಿ ವೈದ್ಯ ಸಂಗಣ್ಣನು ಕೂಡ ಅದನ್ನೇ ಹೇಳ್ತಾನೆ. ವೈದ್ಯ ಸಂಗಣ್ಣನ ವಚನದಲ್ಲೂ ಬರ್ತದೆ. ವೈದ್ಯ ಸಂಗಣ್ಣನ ಅಷ್ಟೋತ್ತರ ಶತವ್ಯಾಧಿಗಳು ಧರಿಸಿರ್ಪುದು ಆತ್ಮನೋ ಘಟನು. ಆತ್ಮನೆಂದರೆ ಸಾಯದ ಚಿತ್ತ, ಘಟನೆಂದರೆ ಆತ್ಮವಿಲ್ಲದೆ ಅರಿಯದು ದೇಹ. ಅಂದ್ರೆ ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಆತ್ಮ ಮತ್ತು ಘಟ ಎರಡರಿಂದನೇ ನಾವು ಔಷಧಿ ಮಾಡ್ಕೋಬೇಕು. ಪಂಚಭೂತಗಳು ಪ್ಲಸ್ ಆತ್ಮ. ನನ್ನ ಜೀವನದ ಗುರಿ, ನನ್ನ ಜೀವನದ ಸಾಧನೆ, ನನ್ನ ಜೀವನದ ನಂಬಿಕೆ ಎಲ್ಲವೂ ಇದೇನೆ. ಅದಕ್ಕೆ ನನ್ನ ಜೀವನವನ್ನ ಸಂಪೂರ್ಣವಾಗಿ ಮೀಸಲಾಗಿಟ್ಕೊಂಡಿದ್ದೀನಿ. ಇದನ್ನೇ ಕಲಿಸ್ಬೇಕು ನಿಮಗೂ ಕೂಡ ಅಂತ ನನ್ನ ಅಪೇಕ್ಷೆ. ಅಂದ್ರೆ ಯಾವುದೇ ಔಷಧಿ ಮಾತ್ರೆ ಇಲ್ಲದೆ ಬದುಕಬೇಕು. ಅಲ್ಲಿ ಸ್ಪಿರುಲಿನ ಮತ್ತು ಅದು ಮಾತ್ರೆ ಕೊಡ್ತಿರಲ್ರಿ ನೀವು ಅಂತ ಕೇಳ್ಬೋದು, ಆದ್ರೆ ಅದು ಔಷಧಿ ಅಲ್ಲ. ಸ್ಪಿರುಲಿನಾ ಅಂತಕ್ಕಂಥದ್ದು ಔಷಧಿ ಅಲ್ಲ, ಫುಡ್ ಸಪ್ಲಿಮೆಂಟ್, ಅದೊಂದು ಆಹಾರ ಘಟಕ ಮತ್ತು ಪೋಷಕಾಂಶಗಳನ್ನ ಉಳ್ಳಂತಹ ಒಂದು ವಸ್ತು ಅದು ಸ್ಪಿರುಲಿನಾ. ಅದನ್ನು ನಿಮಗೆ ಉಪವಾಸದಲ್ಲಿ ಎಲ್ರಿಗೂ ಕೊಡ್ತೀವಿ, ಯಾರೋ ಒಂದು ಕಾಯಿಲೆಗೆ ಅಂತಲ್ಲ, ಕಿಡ್ನಿ ಪೇಷಂಟ್ಸ್ ಬಿಟ್ಟು ಬಾಕಿಯವ್ರಿಗೆಲ್ರಿಗೂ ಕೂಡ ಅದನ್ನ ಕೊಡ್ತಾ ಇದ್ದೀವಿ. ಆದ್ರಿಂದ ಸ್ಪಿರುಲಿನಾ ನುಂಗೋದು ಮಾತ್ರೆ ನುಂಗಿದ ಲೆಕ್ಕಕ್ಕೆ ತಗೋಬೇಡಿ, ಅದು ಮಾತ್ರೆ ರೂಪದಲ್ಲಿ ಇದೆ. ಯಾಕಂದ್ರೆ ಪೌಡರ್ ರೂಪದಲ್ಲಿ ಕೊಟ್ಟರೆ ನುಂಗಕ್ಕಾಗಲ್ಲ ನಿಮಗೆ, ಮೂಗಿನೊಳಗೆ ಹೋಗ್ಬಿಡುತ್ತದೆ, ಅಷ್ಟು ಮೈನ್ಯೂಟ್, ತುಂಬಾ ಸೂಕ್ಷ್ಮ ಇರ್ತದೆ ಅದು. ಆದ್ರಿಂದ ಅದನ್ನ ಮಾತ್ರೆ ರೂಪದಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಕೂಡ ಬಳಸಿಲ್ಲ.
ಆ ಮಾತ್ರೆಗೆ ಬಳಸ್ತಕ್ಕಂಥ ಅಂಟೇನಿದೆಯಲ್ಲ, ಆ ರೂಪ ತಾಳೋದಕ್ಕೆ ಆ ಅಂಟನ್ನು ಕೂಡ ತಯಾರು ಮಾಡೋರು ಹೇಳ್ತಾರೆ. ಈ ಚವಳಿಕಾಯಿ ಅಂತೀರಿ ನಿಮ್ಮ ಕಡೆ ಎಲ್ಲ, ಉತ್ತರ ಕರ್ನಾಟಕ ಚವಳಿಕಾಯಿ ಅಂತೀರಿ, ಆ ಕಡೆ ಜವಳಿಕಾಯಿ ಅಂತಾರೆ, ಕೆಲವು ಕಡೆ ಗೋರಿಕಾಯಿ ಅಂತಾರೆ. ಬೆಂಗಳೂರು, ತುಮಕೂರು ಆ ಕಡೆ ಎಲ್ಲ ಗೋರಿಕಾಯಿ ಗೋರಿಕಾಯಿ ಅಂತಾರೆ. ಅದು ಅದರ ಅಂಟನ್ನು ಬಳಸ್ಕೊಂಡು ಅದನ್ನ ಮಾತ್ರೆ ಮಾಡಿದ್ದಾರೆ.
ಅದ್ರ ಬೀಜದ.
ಅದ್ರ ಬೀಜದ ಅಂಟ, ಅದು ಅಂಟಾಗಿರುತ್ತ, ಹಾ, ಗಮ್ ಬರುತ್ತಲ್ಲ, ಆ ಗಮ್ಮಲ್ಲಿ ಇದನ್ನ ಮಾತ್ರೆ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವು ಯಾರು ಅದ್ರ ಬಗ್ಗೆ, ಮೊದಲು ಕ್ಯಾಪ್ಸುಲಲ್ಲಿ ಕೊಡ್ತಾ ಇದ್ವಿ, ಮೊದಲು ಬಹಳ ಹಿಂದೆ 7-8 ವರ್ಷದ ಹಿಂದೆ ಕ್ಯಾಪ್ಸುಲ್ ಫಾರ್ಮಲ್ಲಿ ಕೊಡ್ತಾ ಇದ್ವಿ. ಆಮೇಲೆ ನಮಗೆ ಅದು ಸರಿ ಇಲ್ಲ ಅಂತ ಮೊದಲಿಂದ ಅನ್ನಿಸ್ತಿತ್ತು. ಆ ಜನರಿಗೂ ಕೆಲವ್ರಿಗೆ ಭಯ ಇತ್ತು, ಅದು ಪ್ಲಾಸ್ಟಿಕ್ ಏನೋ ಅಂತ. ಪ್ಲಾಸ್ಟಿಕ್ ಅಲ್ಲ ಅದು, ಅದು ಪ್ಲಾಸ್ಟಿಕ್ ಅಲ್ಲ, ಅದೊಂದು ಜೆಲಿಟಿನ್ ಅಂತ ಹೇಳಿ, ಅದು ಜೆಲಿಟಿನ್ ಅಂತ ಹೇಳ್ತಾರೆ. ಅದನ್ನು ಸಸ್ಯ ಮೂಲದಿಂದನೂ ತಯಾರು ಮಾಡ್ತಾರೆ, ಎಲುಬಿನ ಮೂಲದಿಂದನೂ ತಯಾರು ಮಾಡ್ತಾರೆ. ಅದು ಸಸ್ಯದ್ದು ಇದೆ, ಸಸ್ಯದ್ದು ಇದೆ, ಮತ್ತೆ ಮಾಂಸ ಅಂದ್ರೆ ಮೂಳೆದಿಂದ ತಯಾರು ಮಾಡುವಂಥದ್ದು ಜೆಲಿಟಿನ್. ಅದು ಏನಾಗಲ್ಲ, ಕರಗುತ್ತೆ ಸುಲಭವಾಗಿ, ಹೊಟ್ಟೆ ಒಳಗೆ ಕರಗುತ್ತೆ. ನಾವು ನೀರಲ್ಲಿ ಹಾಕಿ ನೋಡಿದ್ವಿ, ನಾನು ಮೊದಲು ತಗೊಂಡು ನೋಡಿ ನಿಮಗೆ ಕೊಟ್ಟಿದ್ದು. ಈಗಂತೂ ಟ್ಯಾಬ್ಲೆಟ್ ರೂಪದಲ್ಲಿ ಬಂತಲ್ಲ, ಗುಳಿಗೆ ರೂಪದಲ್ಲಿ ಬಂತಲ್ಲ, ಭಯ ಇಲ್ಲ. ಆಮೇಲೆ ತಯಾರು ಮಾಡ್ತಾ ಇರ್ತಕ್ಕಂಥವ್ರು ನಮಗೆ ಪರಿಚಿತಸ್ಥರನ್ನೇ, ಪರಿಚಯದ ಕಡೆಯಿಂದನೇ ತಗೊಳ್ತೀವಿ. ಹಾಗಾಗಿ ಸ್ಪಿರುಲಿನಾದಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ. ನಾನು ಕೂಡ ತಗೊಳ್ತಿರ್ತೀನಿ, ಹಾಗಾಗಿ ಉಪವಾಸದಲ್ಲೂ ತಗೊಳ್ತೀನಿ, ಬಾಕಿ ಅಂತೆ ನನಗೆ ಅಗತ್ಯ ನೋಡ್ಕೊಂಡು ತಗೊಳ್ತಿರ್ತೀನಿ, ನಿಮ್ಗಷ್ಟೇ ಕೊಡೋದಿಲ್ಲ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು ಅಂದರೆ ಈ ಆಶ್ರಮದ ಉದ್ದೇಶ ಪಂಚಭೂತಗಳು ಪ್ಲಸ್ ಆತ್ಮಶಕ್ತಿಯನ್ನು ವೃದ್ಧಿ ಮಾಡೋದು. ಧ್ಯಾನದ ಮೂಲಕ, ಪ್ರಾಣಾಯಾಮದ ಮೂಲಕ, ಬೇರೆ ಬೇರೆ ಸಾಧನೆಗಳಿಂದ ಆತ್ಮ ವಿಶ್ವಾಸದ ಮೂಲಕ ಆತ್ಮವನ್ನ, ಆತ್ಮ ಜಾಗೃತಿಯನ್ನು ಮಾಡತಕ್ಕಂಥದ್ದು. ಅದೇ ಒಂದು ಧರ್ಮ ಅಂತ ತಿಳ್ಕೊಂಡಿದ್ದೀನಿ ನಾನು. ನಮ್ಮ ಶರಣರು ಉಪದೇಶಿಸಿದ್ದಾಗ್ಲಿ, ಬೇರೆ ಬೇರೆ ಸಂತರು, ಮಹಂತರು, ಉಪನಿಷತ್ಕಾರರು ಎಲ್ಲರೂ ಉಪದೇಶಿಸಿದ ಧರ್ಮ ಒಂದೇನೆ, ಅದೇ ಆಧ್ಯಾತ್ಮ ಸಾಧನೆ, ಆತ್ಮ ಸಾಧನೆ. ಅದನ್ನ ಆ ಪುರಾತನರ ಪರಿಚಯ ಮಾಡ್ಕೋಬೇಕು ನಾವು, ಗೊತ್ತಾಯ್ತಲ್ಲ? ಭೂಮಿ ತತ್ವ ಆಹಾರ ಬೇಕು. ನಾವು ಉಪವಾಸ ಮಾಡೋದೇ ನಮ್ ಗುರಿ ಅಲ್ಲ, ಉಪವಾಸಕ್ಕಾಗಿ ಉಪವಾಸ ಅಲ್ಲ ನಮ್ದು, ದೇವರ ಒಲುಮೆಗಾಗಿ ಉಪವಾಸ ಅಲ್ಲ. ಆಹಾರವನ್ನ ಪ್ರಸಾದವಾಗಿ ಸ್ವೀಕರಿಸಿ, ನೀರನ್ನ ಅದು ಎಷ್ಟು ಬೇಕೋ ಅಷ್ಟೇ ಅಮೃತವಾಗಿ, ಪಾದೋದಕವಾಗಿ ಬಳಸಿ, ಅಗ್ನಿಯನ್ನ ಯಾವ್ಯಾವುದಕ್ಕೋ ಕೆಟ್ಟದ್ದಕ್ಕೆ ಬಳಸೋದ್ರ ಬದಲು ಒಳ್ಳೆಯದಕ್ಕಾಗಿ ಬಳಸಿ, ಹೀಗೆ ವಾಯುವನ್ನ ಹೆಚ್ಚು ಹೆಚ್ಚು ಸೇವನೆ ಮಾಡಿ, ಉಸಿರಾಟದ ಮೂಲಕ, ಪ್ರಾಣಾಯಾಮದ ಮೂಲಕ, ಗಾಢವಾಗಿ ನಿದ್ರೆ ಮಾಡೋದನ್ನು ರೂಢಿ ಮಾಡಿಕೊಳ್ಳೋದ್ರ ಮೂಲಕ, ಹೀಗೆ ಪುರಾತನರ ಪ್ರಸಾದ ಅಂತ ಬಳಸಿದ್ರು. ಅಂತಹ ಪುರಾತನರ ಪ್ರಸಾದವನ್ನ ನಾವೆಲ್ಲರೂ ಪಡ್ಕೊಳ್ಳೋದು. ಅದಕ್ಕೆ ನಮ್ಮ ಉದ್ಧಾರ ಇಲ್ಲಿ ಆರೋಗ್ಯ ಒಂದೇ ಸಿಕ್ಕಲ್ಲ ನಿಮಗೆ. ಅದು ನಾಲ್ಕು ರೀತಿ ಆರೋಗ್ಯ ಹೇಳಿದ್ನಲ್ಲ ಬೆಳಗ್ಗೆ, ಯಾವುದು? ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಮತ್ತು ಸಾಮಾಜಿಕ ಆರೋಗ್ಯ. ಹೀಗೆ 4 ರೀತಿಯ ಆರೋಗ್ಯವನ್ನ ನಾವೆಲ್ಲರೂ ಪಡ್ಕೊಳ್ಬೇಕು. ಅದನ್ನು ಕ್ಲಾಸಲ್ಲಿ ಚರ್ಚೆ ಮಾಡೋಣ. ಅಂದ್ರೆ ಈ ವಚನದ ಪರಿಭಾಷೆಗೆ, ಈ ವಚನಕ್ಕೆ ಮೀಸಲಾಗಿ ನಾನು ಅರ್ಥವನ್ನು ಹೇಳ್ತಾ ಇದ್ದೀನಿ. ಪುರಾತನರ ಪ್ರಸಾದ ಅಂದ್ರೆ ಪಂಚಭೂತಗಳ ಸಮತೋಲನ, ಆತ್ಮಶಕ್ತಿಯ ಜಾಗೃತಿಗೆ ಪ್ರಯತ್ನ ಮಾಡ್ತಕ್ಕಂಥದ್ದು. ಇಷ್ಟಲಿಂಗ ಇರೋದು ಕೂಡ ಅದಕ್ಕೋಸ್ಕರನೇ. ಇಷ್ಟಲಿಂಗ ಮನಸ್ಸನ್ನ ನಿಲ್ಲಿಸಿ, ನಿಮ್ಮ ಮನಸ್ಸನ್ನ ಕೇಂದ್ರೀಕರಿಸಿ ಮೊದಲು ಏಕಾಗ್ರಗೊಳಿಸೋದು, ಆಮೇಲೆ ಮನಸ್ಸನ್ನು ನಿಲ್ಲಿಸೋದು. ಅದಕ್ಕೋಸ್ಕರನೇ ಇಷ್ಟಲಿಂಗವನ್ನು ಕೊಟ್ಟರು, ಶಿವಯೋಗ ಮಾರ್ಗವನ್ನು ಕಂಡುಹಿಡಿದು ಕೊಟ್ಟರು ಬಸವಣ್ಣನವರು. ಅದನ್ನ ನಾವೆಲ್ಲರೂ ಸರಿಯಾಗಿ ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಡೆಯೋಣ. ಅದು ಮುಖ್ಯ ಗುರಿ, ಮುಖ್ಯ ಗುರಿ ಅದೇನೆ. ಅದನ್ನ ನಾವೆಲ್ಲರೂ ಸಾಧನೆ ಮಾಡದೆ ಹೋದ್ರೆ, ಈಗ ಮುಂದೆ ನವರಾತ್ರಿ ಬರುತ್ತೆ. ನವರಾತ್ರಿ ಬಂದಾಗ ಉಪವಾಸ ಮಾಡೋದು ಹೆಂಗೆ ಅಂತ ವಿಚಾರ ಮಾಡ್ತಿರ್ತಾರೆ ಕೆಲವರು. ಆಮೇಲೆ ಅನಾರೋಗ್ಯಕರ ಉಪವಾಸ ಮಾಡಿ ಆರೋಗ್ಯ ಕೆಡಿಸ್ಕೊಳ್ಳೋದು ಉಂಟು. ಇಲ್ಲ, ಉಪವಾಸ ಮಾಡಬೇಕಾದ್ರೆ ಬೆಳಿಗ್ಗೆ ಮಧ್ಯಾಹ್ನ ಚೆನ್ನಾಗಿ ದ್ರವ ಆಹಾರವನ್ನು ತೆಗೆದುಕೊಳ್ಳಿ. ನಿಮಗೇನು ಕಾಯಿಲೆ ಇಲ್ಲ ಅಂದ್ರೆ, ಕಾಯಿಲೆ ಇದ್ರೆ ನೀವು ಇಲ್ಲೇ ಬಂದು ಉಪವಾಸ ಮಾಡಬೇಕು. ಆಮೇಲೆ ನಿಮ್ಮ ಡಾಕ್ಟರ್ಗಳನ್ನ ಕೇಳಿದ್ರೆ ಅವ್ರಿಗಂತೂ ಉಪವಾಸದ ಗೊತ್ತಿರಲ್ಲ, ಅವ್ರು ನಿಮಗೆ ಬೈತಾರೆ ಉಪವಾಸ ಮಾಡಬಾರ್ದು, ನವರಾತ್ರಿಗೂ ಉಪವಾಸ ಮಾಡಬಾರ್ದು. ನವರಾತ್ರಿಗೆ ಮೋದಿಯವರು ಉಪವಾಸ ಮಾಡ್ತಾರೆ. ಮೋದಿಯವ್ರಿಗೆ ಇಷ್ಟು ಶಕ್ತಿ ಯಾಕೆ ಬಂದಿದೆ ಅಂದ್ರೆ, ಅವರು ಚಿಕ್ಕವರಿದ್ದಾಗಿನಿಂದ, ಯುವಕರಿದ್ದಾಗ, ಸಾಧಕರಿದ್ದಾಗಿನಿಂದ 2 ನವರಾತ್ರಿ ಅಂದ್ರೆ ಒಂದು ಯುಗಾದಿ, ಯುಗಾದಿಯಿಂದ ಪ್ರಾರಂಭ ಮಾಡಿ ರಾಮನವಮಿಯವರೆಗೆ 9 ದಿವಸ ಉಪವಾಸ ಮಾಡ್ತಾರೆ. ಜೊತೆಗೆ ಆ ಅಕ್ಟೋಬರ್ನಲ್ಲಿ ನವರಾತ್ರಿನಲ್ಲಿ ಏನ್ ಬರ್ತದಲ್ಲ, ಈಗ ಆಶ್ವೀಜ ಮಾಸದಲ್ಲಿ ಬರ್ತಕ್ಕಂತಹ ನವರಾತ್ರಿ ಕರೆಕ್ಟಾಗಿ 9 ತಿಂಗಳಿಗೆ ಅಥವಾ 6 ತಿಂಗಳಿಗೆ ಅನ್ಸುತ್ತೆ, 6 ತಿಂಗಳಿಗೊಂದು ಉಪವಾಸ ಕರೆಕ್ಟಾಗಿ ಬರುತ್ತೆ ಅವ್ರಿಗೆ, ಮಾಡ್ತಾರೆ. ಆದ್ರೆ ಅವರು ನಮ್ಮ ನಿಮ್ಮ ಹಾಗೆ ಒಪ್ಪತ್ತು ಮಾಡೋದು ಅದೆಲ್ಲ ಎಲ್ಲ ಬಿಟ್ಟು ಬಿಡೋದು ಮಾಡಲ್ಲ. ಅವ್ರು ಎಲ್ಲಾ ಕೆಲಸನೂ ಮಾಡ್ತಿರ್ತಾರೆ. ಅವರು ತಮ್ಮದೇ ಆದಂತ ಉಪವಾಸ ಪದ್ಧತಿನ ಕಂಡುಕೊಂಡಿದ್ದಾರೆ. ಅವ್ರು ಯಾರಿಗೂ ಹೇಳ್ತಾ ಇಲ್ಲ ಅದನ್ನ. ಎಷ್ಟೋ ಜನ ಪ್ರಯತ್ನ ಪಟ್ಟರು ಮನ್ ಕಿ ಬಾತ್ ಅಲ್ಲಿ ಕೇಳಬೇಕು ಅಂತ ಹೇಳಿ. ಬೇರೆ ಬೇರೆ ಸಂದರ್ಭದಲ್ಲಿ ಮೋದಿಯವರಿಗೆ ಪ್ರಶ್ನೆ ಮಾಡಿದಾಗ ತಮ್ಮ ವೈಯಕ್ತಿಕ ಉಪವಾಸದ ಬಗ್ಗೆ ಏನೂ ಮಾತಾಡಿಲ್ಲ. ಆದ್ರೆ ಅವ್ರು ಉಪವಾಸ ಇದ್ದರು, ಚೆನ್ನಾಗಿದ್ರು ಅನ್ನೋದು ಯಾವಾಗ ಗೊತ್ತಾಯ್ತು ಅಂತಂದ್ರೆ, ರಾಮ ಮಂದಿರ ಉದ್ಘಾಟನೆ ಮಾಡಿದ್ರಲ್ಲ, ರಾಮ ಮಂದಿರ ಉದ್ಘಾಟನೆ ಮಾಡಿದಾಗ ಅಲ್ಲಿ ಪುರೋಹಿತರು, ಅಲ್ಲಿ ಪೂಜಾರರುಗಳು ಅಥವಾ ಸ್ವಾಮೀಜಿಗಳು ಹೇಗೆ ಅವ್ರಿಗೆ ನಿಬಂಧ ಹಾಕಿದ್ರು ಅದೇ ಪ್ರಕಾರ ಎಳ್ನೀರಲ್ಲಿ ಇದ್ರಂತೆ. ಎಳ್ನೀರಲ್ಲಿ ಒಟ್ಟು ಜಲಾಹಾರದಲ್ಲಿ ಇದ್ಕೊಂಡು ಮಂಚದ ಮೇಲೂ ಮಲಗಲಿಲ್ವಂತ ಅವಾಗ 10 ದಿವಸ 11 ದಿವಸನೇನೋ ಮಂಚದ ಮೇಲೂ ಮಲಗಲಾರ್ದೇನೆ ಉಪವಾಸ ಮಾಡಿದ್ರು. ಅದು ವೈದಿಕ ಸಂಪ್ರದಾಯಕ್ಕೆ ಅನುಸಾರವಾಗಿ ಅವ್ರು ಮಾಡಿದ್ದಾರೆ. ಅದು ಅವ್ರಿಗೆ ಅದರಲ್ಲಿ ನಿಷ್ಠೆ ಇದೆ, ಮಾಡಿದ್ದಾರೆ. ಅದಕ್ಕೆಲ್ಲ ಸಂತೋಷ ಪಡ್ಬೇಕಾದ್ದೇನು ಅಂತಂದ್ರೆ, ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ ಇರೋದ್ರು ಕೂಡ 75 ವರ್ಷ ಆದ್ರೂ ಮಂಡಿ ನೋವು ಬಂದಿಲ್ಲ ಅವ್ರಿಗೆ ಅಂತ ಕಾಣುತ್ತೆ. ಯಾಕಂದ್ರೆ ಕೂತ್ಕೊಳ್ಳುವಾಗ ಎದ್ದೇಳುವಾಗ ಗೊತ್ತಾಗತ್ತೆ ನಿಮ್ಗೆ. ಸಣ್ಣ ಹುಡುಗರು ಕೂತ್ಕೊಂಡಂಗೆ ಸಣ್ಣ ಹುಡುಗರು ಎದ್ದಂಗೆ ಎದ್ದೇಳ್ತಾರೆ, ಅಷ್ಟು ಚೆನ್ನಾಗಿ ಅಡ್ಡಾಡ್ತಾರೆ. ಮತ್ತೆ ಮೋದಿಯವರೆಲ್ಲರೂ ತೂಕುಡ್ಸಿದ್ ನೋಡಿದೀರಾ ನೀವು? ಮೋದಿಯವರು ತೂಕುಡಿಸಿದ್ದು, ಮೋದಿಯವರು ಆಕಳಿಸಿದ್ದು, ಭಾಷಣಕ್ಕೆ ಕಷ್ಟಪಟ್ಟು ಯಾರ ಬರ್ಸ್ಕೊಂಡು ವಿಧಿ ಇಲ್ಲ ಇನ್ ಜನ ಏನ್ ತಿಳ್ಕೊಂತಾರಂತ ಮಾತಾಡಲ್ಲ ಅವರು, ತಮ್ಮ ಸ್ವಸಂತೋಷಕ್ಕಾಗಿ ಮಾತಾಡ್ತಾರೆ. ದಿವಸಕ್ಕೂ 4 ಕಾರ್ಯಕ್ರಮ ಆಗ್ಲಿ 5 ಕಾರ್ಯಕ್ರಮ ಆಗ್ಲಿ ಮಾಡ್ತಾರೆ. ಇದಕ್ಕೆ ಕಾರಣ ಅವರು ಔಷಧಿಗಳ ಮೇಲೆ ಡಿಪೆಂಡ್ ಆಗಿಲ್ಲ. ಹಾಗಂತ ಔಷಧಿಯನ್ನು ದ್ವೇಷ ಮಾಡಲ್ಲ ಅವರು. ಮೆಡಿಕಲ್ ಕಾಲೇಜ್ ತೆಗೀರಿ, ನೀವು ಔಷಧಿ ತಗೊಳ್ಳಿ, ಹುಷಾರಾಗ್ರಿ ಅಂತ ನಿಮಗೂ ಪ್ರೋತ್ಸಾಹ ಕೊಡ್ತಾರೆ. ಗೊತ್ತಾಯ್ತಲ್ಲ? ನಾವು ಔಷಧಿಗಳು ಬೇಡ ಅಂತ ಹೇಳ್ತೀವಿ. ಅವರೊಬ್ಬ ರಾಜಕಾರಣಿಯಾಗಿ, ಲೀಡರ್ ಆಗಿ ಅವ್ರು ಹೇಳಲೇಬೇಕು. ಅವ್ರು ಹೇಳ್ತಾರೆ ನೋಡ್ರಿ, ಖುಷಿ ಆಗ್ತಾ ಇದೆ ನಮ್ಮ ಆರೋಗ್ಯ ಇಲಾಖೆಯವ್ರಿಗೆ, ಗೊತ್ತಾಯ್ತಲ್ವಾ? ಅದಕ್ಕೆ ಮೋದಿಯವರು ಅವ್ರ ಕರ್ತವ್ಯ ಅವ್ರು ಮಾಡ್ಲಿ. ದೇಶದ ನಾಯಕರಾಗಿ, ವಿಶ್ವದ ನಾಯಕರಾಗಿ ಅವ್ರು ನಮ್ಮ ತರ ಮಾತಾಡಕ್ ಬರಲ್ಲ, ಔಷಧಿಗಳ ವಿರುದ್ಧ ಮಾತಾಡಕ್ ಬರಲ್ಲ. ಅದಕ್ಕೆ ಅವ್ರು ಮಾತ್ರ ಔಷಧಿ ತಗೊಳಲ್ಲ. 3 ತಾಸು ನಿದ್ರೆ ಮಾಡೋದು, 3 ತಾಸು. 2 ಗಂಟೆಗೆ ಮಲಗ್ತಾರೆ ರಾತ್ರಿ, 5 ಗಂಟೆಗೆ ಎದ್ದೇಳ್ತಾರೆ. ಎದ್ದು ಅದ್ ಯಾವ ಧ್ಯಾನ ಪದ್ಧತಿ ರೂಢಿಸ್ಕೊಂಡಿದಾರೋ, ಅದ್ ಯಾವ ಯೋಗ ಪದ್ಧತಿ ರೂಢಿಸ್ಕೊಂಡಿದಾರೋ ಅದು ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಆದ್ರೆ ಅದನ್ನ 11 ವರ್ಷದಿಂದ 11.5 ವರ್ಷ ಆಗ್ತಾ ಬಂತು ಪ್ರಧಾನಮಂತ್ರಿಯಾಗಿ, 12 ವರ್ಷ ಮುಖ್ಯಮಂತ್ರಿಯಾಗಿ, ಮೊದಲು ಸ್ವಯಂ ಸೇವಕನಾಗಿ, ರಾಷ್ಟ್ರೀಯ ಸ್ವಯಂ ಸೇವಕನಾಗಿ ಸಾಧನೆ ಮಾಡ್ತಾ ಮಾಡ್ತಾ ಇಷ್ಟು ಅದ್ಭುತವಾದ ಶಕ್ತಿಯನ್ನ ಪ್ರಾಯಶಃ ಯಾವ ಬ್ರಹ್ಮಚಾರಿಗೂ, ಯಾವ ಯೋಗಿ ಆದಿತ್ಯನಾಥ್ ಒಬ್ರು ಇದ್ದಾರೆ ಅವ್ರ ತರ. ಆದ್ರೆ ಅವ್ರಿಗೂ ಅವ್ರ ವಯಸ್ಸಲ್ಲಿ ಅವರಷ್ಟು ಸೇವೆ ಮಾಡಕ್ ಆಗುತ್ತೋ ಇಲ್ಲ ಯೋಗಿ ಆದಿತ್ಯನಾಥ್ ಗೊತ್ತಿಲ್ಲ. ಯಾಕಂದ್ರೆ ಯೋಗಿ ಆದಿತ್ಯನಾಥ್ ಒಬ್ಬ ಈಗ ಅವ್ರಿಗೆ ತರಬೇತಿ ಕೊಡ್ತಿದ್ದಾನೆ ಪರಮಾತ್ಮ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅವ್ರು ತರಬೇತಿ ತಗೊಳ್ತಿದ್ದಾರೆ. ಮುಂದೆ ಭಾರತದ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಈ ಸುಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಭಾರತದ ಪ್ರಧಾನಮಂತ್ರಿ ಆಗ್ಬೇಕು ಮೋದಿಯವ್ರ ನಂತರ. ಬಿಜೆಪಿಯವರು ಅದನ್ನ ಬಿಟ್ಕೊಡ್ಬೇಕು. ಅಮಿತ್ ಶಾ ಆಗ್ಲಿ, ಇನ್ಯಾರಾಗ್ಲಿ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಬಿಡದೆ ಹೋದ್ರೆ ಇವ್ರಿಗೆ ಭವಿಷ್ಯ ಇಲ್ಲ. ಬಿಜೆಪಿ ಪಕ್ಷಕ್ಕೆ ಯೋಗಿ ಆದಿತ್ಯನಾಥ್ ತರದೇ ಹೋದ್ರೆ ಮೋದಿ ನಂತರ ಅವರಿಗೂ ಆ ಪಕ್ಷಕ್ಕೆ ಭವಿಷ್ಯ ಇಲ್ಲ. ಯಾಕಂದ್ರೆ ಬಿಜೆಪಿ ಮೇಲೆ ಜನ ವಿಶ್ವಾಸ ಇಟ್ಟಿಲ್ಲ, ಮೋದಿಯವ್ರ ಮೇಲೆ ಇಟ್ಟಿದ್ದಾರೆ. ಮೋದಿಯವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹಾಗೆ ಮುಂದೆ ಯೋಗಿ ಮೇಲೆ ವಿಶ್ವಾಸ ಇಡ್ತಾರೆ. ಅದಕ್ಕೋಸ್ಕರ ರಾಜಕಾರಣವನ್ನು ಹೊರತುಪಡಿಸಿ ದೇಶದ ಉದ್ಧಾರಕ್ಕಾಗಿ, ದೇಶಭಕ್ತಿಗಾಗಿ, ಮುಂದಿನ ಜನಾಂಗದ ಹಿತಕ್ಕಾಗಿ, ಯುವಕರಿಗಾಗಿ, ಒಳ್ಳೇದು ಮಾಡೋದಕ್ಕಾಗಿ ಮೋದಿ ನಂತರ ಯೋಗಿ ಬರಬೇಕು. ಅದಕ್ಕೆ ಎಲ್ಲ ಬಿಜೆಪಿ ಎಲ್ಲ ಕಾರ್ಯಕರ್ತರು, ಎಲ್ಲ ರಾಜಕಾರಣಿಗಳು ಒಪ್ಪಬೇಕು. ನೋಡೋಣ, ಅದು ಪರಮಾತ್ಮನ ಇಚ್ಛೆ ಇದ್ರೆ ಯಾರು ತಡೆಯಕ್ಕಾಗಲ್ಲ. ಮೋದಿನ ತಡೆಯೋಷ್ಟಂತೂ ಯೋಗಿಗೆ ತಡೆ ಬರೋದಿಲ್ಲ. ಮೋದಿಗೆ ಎಷ್ಟು ತಡೆ ಬಂದಿತ್ತಂದ್ರೆ ಹೆಜ್ಜೆ ಹೆಜ್ಜೆಗೂ ತಡೆಗಳು, ಇವತ್ತಿಗೂ ಕಷ್ಟ ಕೊಡ್ತಿದ್ದಾರೆ, ಇವತ್ತಿಗೂ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆದ್ರೆ ಪರಮಾತ್ಮನ ಕೃಪೆ ಅವ್ರ ಮೇಲಿದೆ. ಇನ್ನು ನನ್ಗನ್ನಿಸ್ದಂಗೆ ಇನ್ನೂ 25-30 ವರ್ಷ ಪರಮಾತ್ಮನ ಕೃಪೆ ಅವ್ರ ಮೇಲೆ ಇರ್ಲಿ. 100 ಅವ್ರ ತಾಯಿ ಹೇಗೆ 100 ವರ್ಷ ಬದುಕಿದಾರೋ ಹಾಗೆ ಮೋದಿ ಅವ್ರ ತಾಯಿಗಿಂತಲೂ ಹೆಚ್ಚು ಕಾಲ ಬದುಕಬೇಕು. ಯಾಕಂದ್ರೆ ದೇಶಕ್ಕಾಗಿ ಬದುಕಬೇಕು ಅವರು, ವಿಶ್ವಕ್ಕಾಗಿ ಬದುಕಬೇಕು. ಭಾರತ ಚೆನ್ನಾಗಿದ್ರೆ ವಿಶ್ವ ಚೆನ್ನಾಗಿರುತ್ತೆ. ಆದ್ರಿಂದ ಇವತ್ತು ಅವನು ವ್ಲಾಡಿಮಿರ್ ಪುಟಿನ್ನು ಹೇಳಿದಾನೆ, ಟ್ರಂಪ್ ಅಂತೂ ಫೋನ್ ಮಾಡೇ ಹೇಳ್ಬಿಟ್ಟಿದ್ದಾನೆ. ಶುಭಾಶಯ ಕೋರಿರೋದು ಟ್ರಂಪ್ ಬೆಳಿಗ್ಗೆನೆ ಎಲ್ರಿಗಿಂತ ಮೊದಲು ಟ್ರಂಪ್ ಫೋನ್ ಮಾಡಿದ್ದಾನೆ. ಫೋನ್ ಮಾಡಿ ಮೋದಿಯವ್ರ ಜೊತೆ ಮಾತಾಡಿದ್ದಾರೆ. ಅದಕ್ಕೆ ವ್ಲಾಡಿಮಿರ್ ಪುಟಿನ್ ರಷ್ಯಾದ ಅಧ್ಯಕ್ಷ, ಇಬ್ರಿಗೂ ಬೇಕಾದವರಾಗಿದ್ದಾರೆ ಮೋದಿ. ಇದು ಬಹಳ ವಿಶೇಷ ಅಂದ್ರೆ. ಅದಕ್ಕೆ ಯುಕ್ರೇನ್ ಯುದ್ಧ ನಿಲ್ಸೋದಕ್ಕೆ ನಿಮ್ ಸಪೋರ್ಟ್ ಬೇಕು ಅಂತ ಇವರು ಕೂಡ ಕೇಳಿದ್ದಾರೆ, ಯಾರು ಟ್ರಂಪ್. ಮುಂದೆ ಅಮೆರಿಕ ಭಾರತದ ಸಮಸ್ಯೆ ಕೂಡ ನಿವಾರಣೆ ಆಗತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಅದಕ್ಕೆ ಅಂತ ಮೋದಿಯವರಿಗೆ ನಾವೆಲ್ಲ ಶುಭಾಶಯ ಕೋರೋಣ. ಭಾನುವಾರದ ದಿವಸ, ಅಮಾವಾಸ್ಯೆ ದಿವಸ ಅಂದ್ರೆ 21ನೇ ತಾರೀಕು ನಾವು ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ. ಅದರಲ್ಲಿ ಮೋದಿಯವರಿಗೆ ಶುಭಾಶಯ ಕೋರೋದಕ್ಕೋಸ್ಕರ ರಕ್ತದಾನ ಮಾಡೋಣ. ನಾನು ಕೂಡ ರಕ್ತದಾನ ಮಾಡ್ತಾ ಇದ್ದೀನಿ. 109ನೇ ಸಾರಿ ರಕ್ತದಾನ ಮಾಡ್ತೀನಿ ಅವತ್ತು. 108 ಸಲ ಆಗಿದೆ ಇವತ್ತು ಇಲ್ಲಿವರೆಗೆ. ಜೂನ್ 14ಕ್ಕೆ ಕೊಟ್ಟಿದ್ದೆ ರಕ್ತದಾನಿಗಳ ದಿವಸ. ಅವತ್ತು ಇಲ್ಲೇ ಇಟ್ಕೊಂಡಿದ್ವಿ ಅಂತ ಅನ್ಸುತ್ತೆ. ಅಲ್ಲ, ಅಲ್ಲೇ ಹೋಗಿ ಕೊಟ್ಟು ಬಂದಿದ್ದೆ. ಇಲ್ಲಿ ಜುಲೈ 12ಕ್ಕೆ ಇಟ್ಕೊಂಡಿದ್ವಿ. ಅವತ್ತು 40 ಜನರ ಮೇಲೆ ರಕ್ತದಾನ ಮಾಡಿದ್ದಾರೆ, 44 ಜನ ಏನು. ಇದಕ್ಕೂ ಹೆಚ್ಚು ಹೆಚ್ಚು ಜನ ಬಂದು ರಕ್ತದಾನವನ್ನು ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಇಲ್ಲಿಗೆ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು.